ಮಿತ್ರರ ಉಪಸ್ಥಿತಿಯನ್ನ ಶಿರಬಾಗಿ ನಮಿಸುತ್ತಾ ನಮ್ಮ ಇಂದಿನ ಕಾರ್ಯಕ್ರಮ ಯಾವುದೇ ಒಂದು ರೀತಿಯ ವಿಘ್ನವಿಲ್ಲದೆ ಒಂದೊಳ್ಳೆಯ ಕಾರ್ಯಕ್ರಮವಾಗಿ ಮೂಡಿ ಸ್ತುತಿಗೆ ಧ್ವನಿಯಾಗ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ನಮ್ಮೊಂದಿಗೆ ಜಿಲ್ಲೆ ಕಂಡಂತ ಹೆಸರಾಂತ ಗಾಯಕರಾಗಿರುವಂತಹ ಶ್ರೀಯುತ ಜಗದೀಶ್ ಆಚಾರ್ಯ ಪುತ್ತೂರು ನಮ್ಮೊಂದಿಗಿದ್ದಾರೆ. ದೇವರ ಪ್ರಾರ್ಥನೆಗೆ ನಿರ್ವಿಘ್ನವಾಗಿ ನಮ್ಮ ಇಂದಿನ ಕಾರ್ಯಕ್ರಮ ನಡೆಯಲಿ ಎನ್ನುವಂತ ಆಶಯದೊಂದಿಗೆ ದೇವರ ಪ್ರಾರ್ಥನೆಗೆ ಧ್ವನಿಯಾಗ್ತಾ 19ನೇ ಇಸವಿಯಲ್ಲಿ ಪ್ರಾರಂಭವಾದಂತ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ಪ್ರಧಾನ ಕಾರ್ಯಕ್ರಮ. ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ಕಾರ್ಯಕ್ರಮ ಪ್ರತಿ ವರ್ಷ ಏರಿಕೆಯಾಗಿ ಈ ವರ್ಷ 4 ಕೋಟಿಯಷ್ಟು ಮೊತ್ತವನ್ನ ತಲುಪಿದೆ ಅಂತ ಹೇಳಲಿಕ್ಕೆ ನಾವೆಲ್ಲರೂ ಬಹಳಷ್ಟು ಹರ್ಷ ಪಡ್ತೇವೆ. ಒಂದಿಗೆ ಜೊತೆಯಾಗಿರುವಂತ ಅತಿಥಿಗಳನ್ನ ಸ್ವಾಗತ ಮಾಡುವಂತ ಸಂದರ್ಭ ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ನಮ್ಮ ಬಂಧುಗಳು ವೇದಿಕೆಯಲ್ಲಿದ್ದಾರೆ. ಸ್ನೇಹಿತರೆ, ಉದಯಿಸುವ ಸೂರ್ಯದೇವನಿಗೆ ಕೋಗಿಲೆಯ ಮಧುರ ಕಂಠದ ಸ್ವಾಗತವಂತೆ, ಅಮ್ಮನ ಅಮೃತ ತುಲ್ಯ ಪ್ರೀತಿಗೆ ಮಗುವಿನ ಕಿಲಕಿಲ ನಗುವಿನ ಸ್ವಾಗತವಂತೆ, ಹಾಲುಣಿಸುವ ಗೋಮಾತೆಗೆ ಮೇರೆಗೆ ಕಾಪು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಪ್ರಕಾಶಣ್ಣನ ಸೋದರ ಸಮಾನರು, ಈ ಜಿಲ್ಲೆ ಕಂಡಂತ ಹೆಸರಾಂತ ವಾಗ್ಮಿಗಳಾಗಿರುವಂತ ಗುರು
ಅಡಿಗೆನ್ನ ನಮನ ಎನ್ನುವಂತೆ ಯಾವ ಒಂದು ಶುಭಗಳಿಗೆಯಲ್ಲಿ 2019ರಲ್ಲಿ ಸತ್ಕರಿಸಿದೆ, ಗೌರವಿಸಿದೆ. ಹಾಗಾಗಿ ಈ ಸಮಾಜದ ಈ ಊರಿನ ನೀರಿನ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡಬೇಕು ಎನ್ನುವಂಥ ಚಿಂತನೆ ಮೂಡಿದಾಗ ಪ್ರತಿ ವರ್ಷ ನಾನು ಈ ಸಮಾಜದಲ್ಲಿ ನೊಂದ ಕೊಡ್ತಾರೆ. ಬರ್ತಾ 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 ಅದು ಬೇಡಿಕೆ ಜಾಸ್ತಿ ಆಗ್ತಾ ಬಂತು. ಅದು ಹೋದ ಸಲ 3 ಕೋಟಿ, ಈ ಸಲ ಮತ್ತೆ 4 ಕೋಟಿ. ನಮ್ಮ ಹತ್ರ ಸತ್ಯ ಹೇಳ್ತೇನೆ, ನನ್ನ ಹತ್ರ ಇನ್ನೂ 800 ಅಪ್ಲಿಕೇಶನ್ ದುಡಿದನ್ನು 1000 ಕೈಗಳಿಂದ ದಾನ ಮಾಡು, ಆವಾಗ ಭಗವಂತ ನಿನಗೆ ಒಂದಕ್ಕೆ 100ರಷ್ಟು 1000ರಷ್ಟು ಪಾಲನ್ನು ಹಿಂತಿರುಗಿ ಕೊಡ್ತಾನೆ ಅಂತಕ್ಕಂಥದ್ದು ನಮ್ಮ ಹಿರಿಯರ ಮಾತು.
ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಹಾಗೆ ಪ್ರತಿ ವರ್ಷ ನೆರವು ಕಾರ್ಯಕ್ರಮದಲ್ಲಿ ತನ್ನ ಸಂಪೂರ್ಣ ಸಹಕಾರವನ್ನ ನೀಡುವವರು ಡಾಕ್ಟರ್ ಎಂ ಮೋಹನ್ ಆಳ್ವಾರ್ ಅವರು. ಬಿದಿರೆಗೊಲಿದ ಮೋಹನ ಬಿದಿರಾಯಿತು ಪರಮ ಪಾವನ ಎನ್ನುವಂತ ಉದ್ಗಾರದೊಂದಿಗೆ ಡಾಕ್ಟರ್ ಎಂ ಮೋಹನ್ ಆಳ್ವಾರ್ ಅವರಿಗೂ ಕೂಡ ಶಾಲಿನ ಗೌರವವನ್ನ ಯಶಸ್ಸಿನಲ್ಲಿ ಸಿಂಹದ ಪಾಲಿನಲ್ಲಿ ನಿಲ್ಲುವವರು ಅಂತ ಹೇಳಿದ್ರೆ ಅದು ಗುರ್ಮೆ ಸುರೇಶ್ ಅಣ್ಣ ಅವರು ಕೂಡ ಶಾಲಿನ ಗೌರವದೊಂದಿಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಶ್ರೀಯುತ ಪ್ರಕಾಶ್ ಅಣ್ಣನ ಈ ಅರ್ಥಪೂರ್ಣ ವೇದಿಕೆ ಈ ಕಾರ್ಯಕ್ರಮದಲ್ಲಿ ತನ್ನ ಪುತ್ರನನ್ನು ಕೂಡ ಪ್ರತಿ ವರ್ಷ ವಂದನೆಗಳು. ಮುಂದಕ್ಕೆ ಪ್ರಕಾಶಣ್ಣನ ಅಮೃತ ಹಸ್ತ ತ್ರಯ ಜಿಲ್ಲೆ ಮಾತ್ರ ಅಲ್ಲ, ಕರಾವಳಿಯ ಬಹುತೇಕ ಜಿಲ್ಲೆಗಳೊಂದಿಗೆ ಈ ಬಡಬಗ್ಗರ ಬದುಕಿಗೆ ಶಕ್ತಿಯನ್ನ ತುಂಬುವ, ಚೈತನ್ಯವನ್ನ ತುಂಬುವಂತ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಕ್ಕೆ ಉದ್ಘಾಟನೆಯ ಮೆರುಗನ್ನ ನಾವು ನೀಡ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂತಹ ಈ ಕಾರ್ಯಕ್ರಮದ ರೂವಾರಿಗಳು ಶ್ರೀ ಕೆ ಪ್ರಕಾಶ್ ಶೆಟ್ಟಿ ಅವರ ಅಮೃತ ಹಸ್ತದೊಂದಿಗೆ ಕಾರ್ಯಕ್ರಮಕ್ಕೆ ಉದ್ಘಾಟನೆಯ ಮೆರುಗನ್ನ ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ತುಂಬಿರುವ ಅಜ್ಞಾನ ಅಂಧಕಾರದ ಕತ್ತಲನ್ನು ದೂರೀಕರಿಸಿ ಸುಜ್ಞಾನದ ದೀವಿಗೆಯನ್ನ ಈ ವೇದಿಕೆಯಲ್ಲಿ ನಾವು ಪ್ರಜ್ವಲಿಸ್ತಾ ಇದ್ದೇವೆ. ಈ ವೇದಿಕೆಯಲ್ಲಿ ಪ್ರಜ್ವಲಿಸುವಂತಹ ದೀಪ ನೆರವು. ಉಡುಪಿಯ ಬ್ರಹ್ಮಾವರದ 4 ವರ್ಷದ ಬಾಲಕ ಮಾನಸಿಕ ಮತ್ತು ದೈಹಿಕ ಸವಾಲುಗಳನ್ನ ಎದುರಿಸುತ್ತಿದ್ದಾನೆ. ಈತನ ತಂದೆ ಕಾರ್ಮಿಕರಾಗಿದ್ದಾರೆ ಮತ್ತು ತಾಯಿ ಗೃಹಿಣಿ. ಇವನ ಬದುಕಿಗೆ ಬೆಳಕಾಗುವಂತ ಪ್ರಯತ್ನ ಶ್ರೀ ಕೆ ಪ್ರಕಾಶ್ ಶೆಟ್ಟಿ ಅವರ ಸಹಾಯಹಸ್ತ ಯೋಜನೆಯಲ್ಲಿ. ಹಾಗೆ ಮುಂದಕ್ಕೆ ಎದುರಿಸುತ್ತಿದ್ದಾನೆ. ಸ್ನಾಯುಗಳಲ್ಲಿ ದೋಷ ಈತನ ಚಲನೆಯನ್ನ ನಿಯಂತ್ರಿಸಿದೆ. ಹಾಗಾಗಿ ಇವನ ಬದುಕಿಗೆ ಒಂದು ಬೆಳಕನ್ನ ನೀಡುವಂತ, ಶಕ್ತಿಯನ್ನ ನೀಡುವಂತ ಪ್ರಯತ್ನ ನೆರವು ಕಾರ್ಯಕ್ರಮದ ಮುಖಾಂತರ ಈ ವೇದಿಕೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಬುರ್ಹಾನುದ್ದೀನ್ ಕಿನ್ನಿಮುಲ್ಕಿಯ ಈ ಬಾಲಕ. ಜಸಿಂತಾ ಪಿರೇರ ದಕ್ಷಿಣ ಕನ್ನಡದ ಪೆರ್ಮನ್ನೂರಿನವರಾದ ಇವರು ವಿಧವೆ, ಹೊಟ್ಟೆಯಲ್ಲಿ ಗೆಡ್ಡೆಯ ಕಾರಣದಿಂದಾಗಿ ಅನಾರೋಗ್ಯವನ್ನ ಎದುರಿಸ್ತಾ ಇದ್ದಾರೆ. ಗೆಡ್ಡೆ ಅನಾರೋಗ್ಯದ ಕಾರಣ ಅನಾರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಇವರಿಗೆ ಸಹಾಯಹಸ್ತವನ್ನ ಸಾಂಕೇತಿಕವಾಗಿ ವೇದಿಕೆಯಲ್ಲಿ ಪ್ರದಾನ ಮಾಡ್ತಾ ಇದ್ದೇವೆ. ಶ್ರೀಯುತ ಮುಂದಕ್ಕೆ ಶ್ರೀಯುತ ಶ್ರೀಧರ್ ಪೂಜಾರಿ, ಶ್ರೀಧರ್ ಅವರಿಗೆ ನೆರವು ಕಾರ್ಯಕ್ರಮದ ಮುಖಾಂತರ ಸಹಾಯಹಸ್ತವನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಸಾಂಕೇತಿಕವಾಗಿ 5 ಕುಟುಂಬಗಳಿಗೆ ನಾವು ಈ ವೇದಿಕೆಯಲ್ಲಿ ಸಹಾಯಹಸ್ತವನ್ನ ಪ್ರದಾನ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಪ್ರಕಾಶಣ್ಣನ ಬೇರೆ ಬೇರೆ ಯೋಜನೆಗಳಿದೆ, ಅದನ್ನು ಸಾಂಕೇತಿಕ
ಏಷ್ಯಾ ಗೇಮ್ಸ್ ಅಲ್ಲಿ ಚಿನ್ನದ ಪದಕ, ಡೆನ್ಮಾರ್ಕ್ನಲ್ಲಿ ನಡೆದ ಪಂದ್ಯದಲ್ಲಿ ಚಿನ್ನದ ಪದಕ ಗಳಿಸುವ ಆಯುಷ್ ಶೆಟ್ಟಿ ಇಂಡೋನೇಷ್ಯಾದಲ್ಲಿ ನಡೆದ ಏಷ್ಯಾ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಿದರು. ಬೆಂಗಳೂರಿನ ರೇವಾ ವಿವಿಯಲ್ಲಿ ಕ್ರೀಡಾ ವಿಜ್ಞಾನದಲ್ಲಿ ಪದವಿ ವ್ಯಾಸಂಗ ಮಾಡುತ್ತಿರುವ ಆಯುಷ್ ಕಾರ್ಕಳದ ರಾಮ್ಪ್ರಕಾಶ್ ಶೆಟ್ಟಿ ಮತ್ತು ಶಾಲ್ಮಿಲಿ ಶೆಟ್ಟಿ ದಂಪತಿಗಳ ಸುಪುತ್ರ. ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅನನ್ಯ ಕೆ ಇವರು ವಾಣಿಜ್ಯ ವಿಭಾಗದಲ್ಲಿ 600ರಲ್ಲಿ 600 ಅಂಕವನ್ನು ಗಳಿಸಿ ರಾಜ್ಯಕ್ಕೆ ಮೊದಲ ಸ್ಥಾನವನ್ನು ಗಳಿಸಿಕೊಟ್ಟಿದ್ದಾರೆ. ಅವರನ್ನು ಈ ಸಮಾರಂಭದಲ್ಲಿ ವೇದಿಕೆಗೆ ಕರೆದು ಗೌರವಿಸ್ತಾ ಇದ್ದೇವೆ.
ಪ್ರಥಮ. ಅದು ಅಲ್ಲದೆ ಪ್ರತಿಷ್ಠಿತ ಆಳ್ವಾಸ್ ವಿದ್ಯಾಸಂಸ್ಥೆ ಇಬ್ಬರು ವಿದ್ಯಾರ್ಥಿಗಳು ಅಂತ ಹೇಳಿ ತುಂಬಾ ಸಂತೋಷವಾಗ್ತಾ ಇದೆ. ಇದು ಇತಿಹಾಸದಲ್ಲೇ ಪ್ರಥಮವಾಗಿ 600ಕ್ಕೆ 600 ಅಂಕವನ್ನ PUC ವಾರ್ಷಿಕ ಪರೀಕ್ಷೆಯಲ್ಲಿ ಅನನ್ಯ ಗಳಿಸಿ ಈ ನಾಡಿಗೆ, ಆಳ್ವಾಸ್ ವಿದ್ಯಾಸಂಸ್ಥೆಗೆ ಹೆಸರನ್ನು ತಂದುಕೊಟ್ಟಿದ್ದಾರೆ. ಕ್ರೀಡಾಕ್ಷಿನಲ್ಲಿ ಚಿನ್ನ ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಭೋಪಾಲ್ನಲ್ಲಿ ನಡೆದ ರಾಷ್ಟ್ರೀಯ ಪಂದ್ಯದಲ್ಲಿ ಕಂಚಿನ ಪದಕ ಗೆದ್ದಿದ್ದಾರೆ. ಕಳೆದ ವರ್ಷ ಮೈಸೂರಿನಲ್ಲಿ ನಡೆದ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಬಾಕ್ಸಿಂಗ್ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದ ಕ್ರೀಡಾ ಸಾಧಕಿ ಇವರು. ಬೆಂಗಳೂರಿನಲ್ಲಿ 2000 ಸ್ವಿಮ್ಮಿಂಗ್ ಚಾಂಪಿಯನ್ಶಿಪ್ನಲ್ಲಿ 4 ಚಿನ್ನದ ಪದಕ, 2 ಬೆಳ್ಳಿಯ ಪದಕಗಳನ್ನು ಗೆದ್ದಿದ್ದಾರೆ. ಕೂಟದ ಅತಿ ವೇಗದ ಈಜುಪಟು ಎಂಬ ಖ್ಯಾತಿಯನ್ನು ಕೂಡ ಪಡೆದಿದ್ದಾರೆ. ಅವರು ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು ಕರ್ನಾಟಕವನ್ನ ಪ್ರತಿನಿಧಿಸುತ್ತಿದ್ದಾರೆ. ಇನ್ನು ಸ್ಫೂರ್ತಿ ಶಾಲೆ ಶೈಕ್ಷಣಿಕ ಚಟುವಟಿಕೆಗಳಿಗೆ ಆರ್ಥಿಕ ಬೆಂಬಲ ನೀಡುವ ಮೂಲಕ ಸಹಾಯಹಸ್ತ ಚಾಚಲಾಗಿದೆ. ದಯವಿಟ್ಟು ಎಲ್ಲ ಬಂಧುಗಳು ವೇದಿಕೆಯಲ್ಲಿ ಮುಂಭಾಗದಲ್ಲಿ ಹಾಕಿರುವಂತಹ ಆಸನವನ್ನು ಸ್ವೀಕರಿಸಬೇಕು. ಕಾರ್ಯಕ್ರಮ ನಡೆದ ನಂತರ ವಿತರಣಾ ಕಾರ್ಯಕ್ರಮ ನಡೀತದೆ. ಬತ್ತದ ಕುಲ್ಲುದು ಸಾಕಾರ ಮಲ್ಪೊಡು. ಸಭಾ ಕಾರ್ಯಕ್ರಮ ಮುಗಿ ಬೊಕ್ಕನೆ ವಿತರಣಾ ಕಾರ್ಯಕ್ರಮ ಪ್ರಾರಂಭ ಆಪುಂಡು. ಏರ್ಪುರ ಅರ್ಜಿ ಕೊಡ್ತಾರ ನಿಕಲ ಧನ ಸಹಾಯ ನಮ್ಮ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮ ಆಯ್ಬೊಕ್ಕ ನಡಪೆರಂಡು. ದಯಮಲ್ತದ ಮಾತಿರ್ಲ ಬತ್ತದ ಕುಲ್ಲುದು ಸಾಕಾರ ಮಲ್ಪೊಡು. ಸಮಾಜ ರತ್ನ ಕೀರ್ತಿಶೇಷ ಲೀಲಾಧರ ಶೆಟ್ಟಿಯವರ ಒಂದು ಆತ್ಮಕ್ಕೆ ಶಾಂತಿ ಧ್ವನಿ ಮಾಡಿದೆ. ಅದೇನಂತ ಹೇಳಿದ್ರೆ, ಈ ಯಕ್ಷಗಾನ ಕಲೆ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸಬೇಕಾದ್ರೆ ಕಲಾವಿದರ ಅಗತ್ಯತೆ ಇದೆ. ಅದಕ್ಕಾಗಿ ಸುಮಾರು 50 ಸರಕಾರಿ ಪ್ರೌಢಶಾಲೆಯಲ್ಲಿ 4,500 ಮಕ್ಕಳಿಗೆ ಉಚಿತ ಯಕ್ಷ ಶಿಕ್ಷಣವನ್ನು ನೀಡುವಂತ ಒಂದು ದೊಡ್ಡ ಕಾರ್ಯ ನಮ್ಮ ಟ್ರಸ್ಟ್ನ ಮುಖಾಂತರವಾಗಿ ನಡೆಯುತ್ತಾ ಇದೆ. ಅದರ